ಅನಂತ ಎಂಟೆರ್ ಏಕಕಪ್ ಪೈಪಾನ್ ನೀತೆ ಕಲಾ ಇಂದೂ सक्सेशन ಆಂತಕಾರ ಅಹ್ ವೈ ಬರ್ತ್ ರೇಟ್ ಹಸ್ ಗಾಟ್ ವೈ ಬರ್ತ್ ಸೋ ದಟ್ ಕನ್ವರ್ಷನ್ ಆಾದ ತಕ್ಷಣಕ್ಕೆ ರೈಟ್ ಹೋಗೋದಿಲ್ಲ ರೈಟ್ ಹೋಗುತ್ತೆ ಯಾರಿಗ ರೈಟ್ ಹೋಗತದೆ ಕನ್ವರ್ಟ್ ಗೆ ಜಾಲ ಡಿಸೆಂಡೆನ್ಸ್ ಆಫ್ ದಿ ಕನ್ವರ್ಟೆಡ್ ಗೆ राइट तो बरो दिला हु आर द डिसेंडिंग गाइस अलरेडी ई बी के उत्तकर्ता का वो सी दैट इज द डिसेंडिंग बी ए इज अ इंडो कनॉट टेक टू मुस्लिम मैरीड द बी एंड सी इज द सन ऑफ वाटर ऑफ ए एंड बी डेफिनेटली ए इज एंटाइटल्ड बिकॉज ही हैज गॉट राइट बाय बर्थ इन वी आर 2005 नाउ सी इज द डिसेंडेंट ही इज आल्सो एंटाइटेड ಯಾವಾಗ

ಒಂದು ಜಡ್ ಇನ್ ಟೂನ್ ಟೂಸಂಡ್ ಫಾರ್ಟ್ ಒನ್ ನಾನು ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಕನ್ವರ್ಟೆಡ್ ಮತ್ತು ರೀ ಕನ್ವರ್ಟೆಡ್ಗೆ ಸಂಬಂಧಪಟ್ಟಂತೆ ಕನ್ವರ್ಟೆಡ್ ಮತ್ತು ರೀ ಕನ್ವರ್ಟೆಡ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಐಟೇಷನ್ಸ್ಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಐಟೇಷನ್ಸ್ಗಳನ್ನು ನಾನು ಅದರಂತ ಜರಕ್ ಮಾಡಿಕೊಳ್ಳಿ ಇನ್ನು ಇಂಪಾರ್ಟೆಂಟು ಸೆಕ್ಷನ್ ಫೋರ್ ಆಫ್ ದಿ ಇಂದು ಸಕ್ಸಸ್ ಸೆಕ್ಷನ್ ಆಫ್ ದಿ ಇಂದು ಸಕ್ಸಸ್ ಸೆಕ್ಷನ್ ವಾಟ್ ಈಸ್ ಸೆಕ್ಷನ್ ಫೋರ್ ಆಫ್ ಇಂದು ಸಕ್ಸಸ್ ಸೆಕ್ಷನ್ ನಾವು ಯಾರು ನೋಡಲ್ಲ ಕಾಲೇಜಲ್ಲಿ ಓದುವಾಗ ಮಾತ್ರ ಅಲ್ಲಿ ಪಾಠ ಮಾಡುವಾಗ ಹೇಳಿರ್ತಾರೆ